ನಾನು ಸೋಲುವಂತೆಯೇ ಇಲ್ಲ. ಬೆಳಿಗ್ಗೆ ಬೇಗ ಹೋಗೋಣ. ಎಲ್ಲ ಆಯುಧಗಳು ಸಿದ್ಧವಾಗಿವೆ ತಾನೇ? ನೀನು ನನ್ನ ಜೊತೆಗಿರುವೆ ಎಂದ ಮೇಲೆ ವಿಜಯವು ನಮ್ಮದೇ ಕೃಷ್ಣ ಎಂದನು. ಸ್ವಲ್ಪ ಹೊತ್ತು ಅವರಿಬ್ಬರೂ ಸುಮ್ಮನೆ ಕುಳಿತರು. ಇವರಿಬ್ಬರಿಗೂ ಅಭಿಮನ್ಯುವಿದೇ ಚಿಂತೆ. ಇದ್ದಕ್ಕಿದ್ದಂತೆ ಅರ್ಜುನನು, ಕೃಷ್ಣ, ನಾನು ಸುಭದ್ರೆಯ ಕಣ್ಣೀರನ್ನು ಎದುರಿಸಲಾರೆ. ನನ್ನ ಪರವಾಗಿ ನೀನೇ ಅವಳಿಗೆ ಸಮಾಧಾನವನ್ನು ಹೇಳಿ ಬರುತ್ತೀಯಾ ಎನ್ನಲು ಕೃಷ್ಣನು, ಹೌದು ಅರ್ಜುನ, ನಿನಗೆ ಕಷ್ಟವಾಗುತ್ತದೆ, ನಾನು ಇದೀಗ ಹೋಗಿ ಬರುತ್ತೇನೆ ಎಂದು ತಕ್ಷಣ ತಂಗಿಯನ್ನು ನೋಡಲು ಹೊರಟನು. ಮಗನನ್ನು ಕಳೆದುಕೊಂಡ ತಾಯಿಯ ದುಃಖ ವರ್ಣನಾತೀತವಾಗಿತ್ತು. ಕೃಷ್ಣನು ತಂಗಿ ಸುಭದ್ರೆಯ ಬಳಿ ಎಷ್ಟೋ ಹೊತ್ತು ಸುಮ್ಮನೆ ಕುಳಿತನು. ಕೊನೆಗೆ ಕೃಷ್ಣನು, ಸುಭದ್ರೆ, ವೀರ ಸ್ವರ್ಗವನ್ನು ಸೇರಿದ್ದಾನೆ ನಿನ್ನ ಮಗ. ಅದೇಕೆ ಅಷ್ಟೊಂದು ದುಃಖಿಸುತ್ತೀಯ? ಅವನೀಗ ಚಂದ್ರಲೋಕದಲ್ಲಿ ಸುಖವಾಗಿರುವನು. ಅವನ ಕೀರ್ತಿ ಭೂಲೋಕದಲ್ಲಿ ಚಿರಸ್ಥಾಯಿಯಾಗಿರುವುದು. ಅಭಿಮನ್ಯುವನ್ನು ಈ ಪ್ರಪಂಚವು ಮರೆಯಲು ಸಾಧ್ಯವೇ? ಅಳಬೇಡ ತಂಗಿ, ಬೇರಾರೂ ಬದುಕಲು ಸಾಧ್ಯವಿಲ್ಲದ ಬದುಕು ನಿನ್ನ ಮಗನದ್ದು. ಇನ್ನು ಅವನ ಸಾವು ಕ್ಷತ್ರಿಯ ವೀರರು ಬಯಸುವಂಥದ್ದು, ತಮಗೆ ಲಭ್ಯವಾಗಲಿಲ್ಲವಲ್ಲ ಎಂದು ಹೊಟ್ಟೆಕಿಚ್ಚು ಪಡುವಂಥದ್ದು. ನಾವೆಲ್ಲ ಮರ್ತ್ಯರು, ಒಂದಲ್ಲ ಒಂದು ದಿನ ಸಾಯಲೇಬೇಕು. ಜನರು ತಮಗೆ ಸ್ವರ್ಗ ಲಭಿಸಲೆಂದು ಯಜ್ಞ ಯಾಗಾದಿಗಳನ್ನು ಮಾಡುತ್ತಾರೆ. ಆದರೆ ನಮ್ಮ ಮಗು ರಣರಂಗದಲ್ಲಿ ಅಷ್ಟೊಂದು ವೀರರ ಜೊತೆ ಏಕಾಂಗಿಯಾಗಿ ಹೋರಾಡಿ ವೀರ ಸ್ವರ್ಗವನ್ನು ಪಡೆದಿದ್ದಾನೆ. ನೀನು ವೃಷ್ಣಿಗಳ ಮನೆಯ ಮಗಳು, ಲೋಕೈಕ ವೀರನ ಹೆಂಡತಿ, ಲೋಕದಲ್ಲಿ ಅಚ್ಚರಿಸುವಂತಹ ವೀರನ ತಾಯಿ. ನೀನು ಹೀಗೆ ಅಳಬಾರದು, ಎದ್ದೇಳು, ಕಣ್ಣೊರೆಸಿಕೋ ಎಂದನು. ಸುಭದ್ರೆಯು, ಕೃಷ್ಣ, ನೀನು ಅಳಬೇಡ ಎನ್ನುತ್ತಿ, ಆದರೆ ನಾನು ಬೇರೇನನ್ನು ಮಾಡಲಿ? ಅಭಿಮನ್ಯುವಿನ ಸುಂದರ ಮುಖವನ್ನು, ಕಮಲದಂತೆ ಉಳ್ಳ ಕಣ್ಣುಗಳನ್ನು ಸ್ಮರಿಸಿಕೊಂಡಾಗ, ಅಮ್ಮ ಎಂದು ಕರೆಯುವ ಅವನ ಪ್ರೀತಿಭರಿತ ದನಿಯನ್ನು ಸ್ಮರಿಸಿಕೊಂಡಾಗ, ಅಂತಹವನು ಈಗ ರಣರಂಗದ ಧೂಳಿನಲ್ಲಿ ರಕ್ತಸಿಕ್ತನಾಗಿ ಮೇಲೇಳದಂತೆ ಮಲಗಿರುವುದನ್ನು ಯೋಚಿಸಿಕೊಂಡಾಗ ನಾನು ಅಳದೆ ಇನ್ನೇನನ್ನು ಮಾಡಲಿ? ಪಂಚಪಾಂಡವರು ನೀನು ಬದುಕಿರುವಾಗಲೇ ನನ್ನ ಮಗು ಸತ್ತದ್ದಾದರೂ ಹೇಗೆ? ಅವನು ವೀರ ಧೈರ್ಯಶಾಲಿ, ಮೃದು ಸ್ವಭಾವದ ಅವನು ಎಲ್ಲರಿಗೂ ಪ್ರಿಯನಾದವನು. ಅವನ ಸಾವು ಹೇಗೆ ಸಂಭವಿಸಿತು? ಕೃಷ್ಣ, ನೀನು ನನ್ನ ಮಗುವನ್ನು ಸಾಯಲು ಹೇಗಾದರೂ ಬಿಟ್ಟೆ. ವೀರರಾದ ಪಾಂಡವರು ಹೇಗೆ ಅವನನ್ನು ರಕ್ಷಿಸಿಕೊಳ್ಳದೇ ಹೋದರು? ಅವರು ವೀರರು ಎಂದು ಅಂದುಕೊಂಡಿದ್ದೇ ಸುಳ್ಳೇ ಎನ್ನಲು ಕೃಷ್ಣನು, ಸುಭದ್ರೆ, ನೀನು ದುಃಖಾತಿರೇಕದಲ್ಲಿ ಹೀಗೆನ್ನುತ್ತಿರುವೆ. ಅಭಿಮನ್ಯುವನ್ನು ಮೋಸದಿಂದ ಕೊಂದರು. ನೇರ ಯುದ್ಧದಲ್ಲಿ ಅವನನ್ನು ಕೊಲ್ಲಲು ಯಾರಿಂದಲೂ ಸಾಧ್ಯವಾಗುತ್ತಿರಲಿಲ್ಲ. ನಾನು ಅರ್ಜುನನೊಡನೆ ದೂರದಲ್ಲಿರುವಾಗ ಹೊಡೆದು ಕೊಂದರು. ಧರ್ಮಕ್ಷೇತ್ರವೆನಿಸಿಕೊಂಡಿದ್ದ ಕುರುಕ್ಷೇತ್ರದಲ್ಲಿ ಅಧರ್ಮ ತಲೆದೋರಿದ್ದೇ ಇಂದು. ಪಾಂಡವರು ರಕ್ಷಿಸಿಲ್ಲ ಎಂದು ಹೇಗೆ ಹೇಳುತ್ತೀಯ? ಈ ಕೊಲೆಗಾಗಿ ಇವರು ಶೀಘ್ರದಲ್ಲಿಯೇ ತಕ್ಕ ಫಲವನ್ನು ಅನುಭವಿಸುವರು. ನಾಳೆ ನೀನು ಅದನ್ನು ನೋಡುವೆ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.